Kogilu ಲೇಔಟ್ನಲ್ಲಿ ಮನೆಗಳ ತೆರವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೇ ಸ್ಥಳಕ್ಕೆ ಬಿಜೆಪಿ ನಿಯೋಗ ಇವತ್ತು ಭೇಟಿ ಕೊಟ್ಟಿದೆ. ಮನೆ ನಿರ್ಮಾಣ ಸ್ಥಳಕ್ಕೆ ಎಲ್ಲೆಲ್ಲಿ ಇವು ಅಕ್ರಮ ಮನೆಗಳು ಅಂತ ಹೇಳಿ ಸರ್ಕಾರ ಒಡೆದು ಹಾಕಿದ್ಯೋ, ಎಲ್ಲ ನೆಲಸಮ ಮಾಡಿದ್ಯೋ ಆ ಸ್ಥಳಕ್ಕೆ ಬಿಜೆಪಿ ನಾಯಕರುಗಳು ಇವತ್ತು ಹೋಗಿದ್ದಾರೆ. ಅಲ್ಲಿ ಮನೆ ನಿರ್ಮಾಣ ಎಲ್ಲೆಲ್ಲಿ ಮಾಡಿದ್ರು ಹೇಳ್ರಪ್ಪ ಅಂತ ಹೇಳಿ ಇದಕ್ಕೆ ಸರ್ಕಾರದ ಕಡೆಯಿಂದ ಸಾಕಷ್ಟು ಉತ್ತರ ಇದೆ. ಆಲ್ರೆಡಿ ಕೆಲವರಿಗೆ ಮನೆ ಅಲಾಟ್ ಮಾಡ್ತೀವಿ ಅಂತ ಸರ್ಕಾರ ಹೇಳಿಯಾಗಿದೆ. ಯಾವ ಥರ ನೀವು ಅಲಾಟ್ ಮಾಡ್ತಾ ಇದ್ದೀರಿ? ಅಕ್ರಮವಾಗಿ ಮನೆ ಕಟ್ಕೊಂಡಿರೋರಿಗೆ ಅವರ ಮನೆ ಒಡೆದು ಹಾಕಿದ ಮೇಲೆ ಇಷ್ಟು ಬೇಗ ಮನೆ ಅಲಾಟ್ ಮಾಡಿರೋದು ಕರ್ನಾಟಕದ ಚರಿತ್ರೆಯಲ್ಲೇ ಇಲ್ಲ. ಅದೇನು ಇಂಥ ಕಾಳಜಿ? ನೀವು ಕೇರಳದ ಸಿ ಎಂ ಮಾತು ಕಟ್ಕೊಂಡು ಈ ಥರ ಮಾಡ್ತಾ ಇದ್ದೀರಾ? ಅಥವಾ ಮುಸ್ಲಿಮ್ಸು ಅಲ್ಲಿದ್ದಾರೆ ಅವ್ರು ಓಟ್ ಬೇಕು ಅಂತ ಈ ಕೆಲಸ ಮಾಡ್ತಾ ಇದ್ದೀರಾ? ಅಥವಾ ವೇಣುಗೋಪಾಲ್ ಅವ್ರನ್ನ ಕೇರಳದ ಸಿ ಎಂ ಮಾಡಬೇಕು ಅಂತ ಈ ಕೆಲಸಕ್ಕೆ ನೀವು ಇಳಿದಿದ್ದೀರಾ ಅಂತ ಬಿಜೆಪಿ ನಾಯಕರು ಪದೇ ಪದೇ ಸರ್ಕಾರವನ್ನು ಚುಚ್ತಾ ಇದ್ದಾರೆ. ಒಂದು ಕಡೆ R Ashoka ಇವತ್ತು ಭೇಟಿ ಕೊಟ್ಟಿದ್ದಾರೆ. ವಿಪಕ್ಷ ನಾಯಕರು ವಿವಾದಿತ ಸ್ಥಳವನ್ನು ಪರಿಶೀಲನೆ ಮಾಡಿದ್ದಾರೆ. ಮನೆ ಕಳೆದುಕೊಂಡಿದ್ರಲ್ಲ ಅವರ ಅಹವಾಲೇನಿದೆ, ಏನು ಹೇಳ್ತಾರೆ ಇದ್ರ ಬಗ್ಗೆ ಅಂತೇಳಿ ಅವರನ್ನು ಕೂಡ ಇವರು ಮಾತನಾಡಿಸಿದ್ದಾರೆ. ಸರ್ಕಾರದ ಗುರುತಿನ ಚೀಟಿ ನಿಮ್ಮ ಹತ್ರ ಯಾವುದಿದೆ ತೋರಿಸಿ ಅಂತ ಅಶೋಕ್ ಹೇಳಿದ್ದಾರೆ. ಕಾರ್ಡ್ ಇಲ್ಲ, ಕನ್ನಡನೂ ಬರಲ್ಲ ಅಂತೇಳಿ ಸ್ಥಳೀಯರು ಒಂದಷ್ಟು ಜನ ಮಾತಾಡಿದ್ದಾರೆ. ನಮ್ಮ ಹತ್ರ ಯಾವ ಗುರುತಿನ ಚೀಟಿ ಕಾರ್ಡ್ ಏನೂ ಇಲ್ಲ, ನಮ್ಮ ಕನ್ನಡನೂ ಬರಲ್ಲ ಅಂತ ಕೆಲವರಲ್ಲಿ ಮಾತಾಡಿದ್ದಾರೆ. ಸುಮಾರು ಪ್ರಶ್ನೆಗಳನ್ನು ವಿಪಕ್ಷ ನಾಯಕ ಅಶೋಕ್ ಹೇಳಿದ್ದಾರೆ. ಅಲ್ಲಿ ಸ್ಥಳೀಯರ ನಡುವೆ ಮತ್ತು ಅಶೋಕ್ ನಡುವೆ ನಡೆದಂಥ ಚರ್ಚೆ ಏನು ಅಂದರೆ, ಪ್ರಮುಖ ಪ್ರಶ್ನೆಗಳೇನು ಅಂತ ಹೇಳಿದ್ರೆ, ಎಲ್ರಿ ಹುಟ್ಟಿರೋದು ನೀವು, ಎಲ್ಲಿಯವ್ರು ನೀವು, ಯಾವ ಊರವ್ರು ನೀವು, ಯಾವ ರಾಜ್ಯದವರು, ಕನ್ನಡ ಬರುತ್ತಾ? ನನಗೆ ಕನ್ನಡ ಬರಲ್ಲ, ಹಿಂದಿಲಿ ಮಾ ಹಿಂದಿಲಿ ನಾನು ಮಾತಾಡೋದು ಅಂತ ಹೇಳ್ತಾರೆ. ಕನ್ನಡ ಬರಲ್ಲ ನನಗೆ, ನೀವು ಹಿಂದಿಲಿ ಮಾತಾಡಬೇಕು ಅಂತ ಮಹಿಳೆ ಕೇಳೋದು ಅಶೋಕ್ ಅವ್ರಿಗೆ. ನೀವು ಬಾಂಗ್ಲಾದೇಶದವರ ಅಂತ ಕೇಳ್ತಾರೆ, ಬಾಂಗ್ಲಾ ಭಾಷೆ ಮಾತಾಡ್ತೀರಾ ಅಂತ ಕೇಳ್ತಾರೆ. ನಿಮ್ಮನ್ನ ಇಲ್ಲಿ ಕರ್ಕೊಂಡು ಬಂದವರು ಯಾರು, ಈ ಸೈಟ್ ನಿಮ್ಮದಾ ಅಂತ ಅಶೋಕ್ ಪ್ರಶ್ನೆ ಮಾಡ್ತಾರೆ. ಈ ಸೈಟ್ ನಮ್ಮದೇ ಸಾರ್ ಅಂತ ಸ್ಥಳೀಯ ಮಹಿಳೆ ಒಂದ್ ಕಡೆ ಉತ್ತರ ಕೊಡ್ತಾರೆ. ಇದೇ ವೇಳೆ ತಹಶೀಲ್ದಾರ್ ಕರೆದು ಮಾತನಾಡಿಸ್ತಾರೆ ಅಶೋಕ್ ಅವರು. ಒಂದು ವರ್ಷದ ಹಿಂದೆ ಗೂಗಲ್ ಮ್ಯಾಪ್ನಲ್ಲಿ ನಿಮ್ಮ ಮನೆಯೇ ಇಲ್ಲ, ಮೂವತ್ತು ವರ್ಷದಿಂದ ಇದ್ದೀವಿ ಅಂತ ಹೇಳ್ತಿರಲ್ಲ, ಮೂವತ್ತು ವರ್ಷದಿಂದ ನೀವು ಇಲ್ಲಿರೋದೇ ನಿಜ ಆದ್ರೆ ಗೂಗಲ್ ಮ್ಯಾಪಲ್ಲಿ ಇಲ್ಲಿ ಮನೆಗಳು ಕಟ್ಕೊಂಡು ಇರಬೇಕಾಗಿತ್ತಲ್ಲ, ಒಂದು ವರ್ಷದ ಹಿಂದೆನೇ ಇಲ್ಲ, ಈಗ ಎಲ್ಲಿಂದ ಬಂತು ಮನೆ ಅಂತ ಕೇಳ್ತಾರೆ. ನಿನ್ನ ಮದುವೆ ಆಗಿ ಎಷ್ಟು ದಿನ ಆಯಿತು, ಎಷ್ಟು ದಿನ ಆಯ್ತಮ್ಮ ನಿನ್ನ ಮ್ಯಾರೇಜ್ ಆಗಿ ಅಂತ ಅಶೋಕ್ ಹೇಳ್ತಾರೆ. ಎಷ್ಟು ವರ್ಷಗಳಿಂದ ಇದ್ದೀರಾ ಅಂತ ಕೂಡ ಕೇಳಿದ್ದಾರೆ. ಎಲ್ಲಿಂದಾನೋ ಕರ್ಕೊಂಡು ಬಂದು ನಮ್ಮನೇಲಿ ಬಿಟ್ಬಿಟ್ಟಿದ್ದಾರೆ, ನಿಮ್ಮನ್ನು ಕರ್ಕೊಂಡು ಬಂದು ಎಲ್ಲಿಂದಾನೋ ಕರ್ಕೊಂಡು ಬಂದು ಇಲ್ಲಿ ಬಿಟ್ಟಿದ್ದಾರಾ, ಆ ಪ್ರಶ್ನೆಯನ್ನು ಕೂಡ ಅಶೋಕ್ ಹೇಳಿದ್ದಾರೆ. ಇನ್ನು ಸರ್ಕಾರ ಏನು ಹೇಳ್ತಾ ಇದೆ, ಇದು ಕೇರಳ ಕೇರಳ ಸರ್ಕಾರ ಮೆಚ್ಚಕ್ಕೆ, ಕೇರಳದ ಎಲೆಕ್ಷನ್ ಗೆಲ್ಲೋದಕ್ಕೆ, ವೇಣುಗೋಪಾಲ್ ಅವ್ರನ್ನ ಸೇಮ್ ಮಾಡೋದಕ್ಕೆ, ಮುಸ್ಲಿಮರನ್ನ ಓಲೈಸುವುದಕ್ಕೆ ಅಂತೆಲ್ಲ ವಿಪಕ್ಷ ನಾಯಕರು ಮಾತನಾಡಿದಾಗ ಸರ್ಕಾರದ ವಾದ ಮಾನವೀಯತೆ ದೃಷ್ಟಿಯಿಂದ ನಿರಾಶ್ರಿತರಿಗೆ ನಾವು ಮನೆ ಕಟ್ಟಿದ್ದೀವಿ, ಕರ್ನಾಟಕ ಮೂಲದವರಿಗೆ ಮಾತ್ರ ಆದ್ಯತೆ ಕೊಡ್ತಾ ಇದ್ದೀವಿ, ಮತದಾರರ ಪಟ್ಟಿ, ರೇಷನ್ ಕಾರ್ಡ್, ಆಧಾರ್ ಕಾರ್ಡ್ ಪರಿಶೀಲನೆ ಮಾಡ್ತಾ ಇದ್ದೀವಿ, ಒತ್ತುವರಿಗೆ ಕಾರಣರಾದವರ ವಿರುದ್ಧ ಕಠಿಣ ಕ್ರಮ ಇದ್ದೇ ಇರುತ್ತೆ, ಅತಿವೃಷ್ಟಿ ಪ್ರದೇಶಗಳಿಗೂ ಅಗತ್ಯ ಪರಿಹಾರ ಕೊಟ್ಟಿದ್ದೇವೆ, ವಿರೋಧ ಪಕ್ಷಗಳಿಂದ ಮತೀಯ ರಾಜಕಾರಣ ಆಗ್ತಿದೆ ಸರ್ಕಾರ ಒಂದು ಕಡೆ ಹೇಳಿದೆ.
ಗೂಗಲ್ ಕೊಡು.
क्या है इधर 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 जाजिए।
ಗೂಗಲ್ ಒಂದ್ ವರ್ಷದ ಗೂಗಲ್ ಅಲ್ಲಿ ನೀನು ಇದೇ ಇಲ್ಲ, ಮನೇನೇ ಇಲ್ಲ ನೋಡಿ, ಇಲ್ಲಿ ಖಾಲಿ ಐತೆ. ಹದಿನೈದು ವರ್ಷ ಎಲ್ಲಿಂದ ಬಂದು
ಇವ್ರು ಯಾರು ಇವ್ರನ್ನೆಲ್ಲ ಸರ್ವೆ ಮಾಡಿರ್ಲಿಲ್ವಾ ತೆಗಿಯೋ ಮುಂಚೆ? ಇಲ್ಲಿ ಸ್ಥಳ ಸರ್ವೆ ಮಾಡಿದ್ರ?
ನೋಡು,
ಅಲ್ಲ, ನೀವು ಮಾಡಿರ್ಲಿಲ್ವಾ? ನಿಮ್ಮ ಮನೆ ಅತಿಕ್ರಮ ಆಗಿತ್ತಲ್ಲ.
ಇಲ್ಲಿ ಇಲ್ಲೇ ಇಲ್ಲ ನಿನ್ ಮನೆ. ಗೂಗಲ್ ಮ್ಯಾಪ್ ಅಲ್ಲಿ ಒಂದ್ ವರ್ಷದಿಂದ ಮಾಡಿರೋ ಗೂಗಲ್ ಮ್ಯಾಪ್ ನೀನ್ ಕಟ್ಟೇ ಇಲ್ಲ ಮನೆ ಇಲ್ಲಿ. ಹಾ, ಟ್ವೆಂಟಿ ಫೋರ್ ಅಂದ್ರೆ ಮದುವೆ ಎಷ್ಟಕ್ಕಾಗಿರುತ್ತೆ? ಇನ್ ಹದಿನೈದು ವರ್ಷ ಬರ್ಬೇಕು ಅಂದ್ರೆ ಇಪ್ಪತ್ತ ಅಂತಂದ್ರೆ ಹತ್ತು ವರ್ಷಕ್ಕೆ ಮದುವೆ ಅದೇ.
ಇಪ್ಪತ್ತ ಇಪ್ಪತ್ತೈದು ವರ್ಷ ಹೇಳಿದ್ರ ಈಗ.
सर, हमारे हस्बैंड हैं सो पच्चीस साल से, पच्चीस साल से ही सो हस्बैंड हमारे।
ಹಾ, ಹಸ್ಬೆಂಡು
हूँ, मैं शादी होके छह सात साल।
ಮೇಡಮ್ ಯಾಕೆ ಇರಪ್ಪ,
ಪೂರ್ತಿ ಇದಾಗ್ಬಿಟ್ಟಿದೆ, ಪೂರ್ತಿ ಇದಾಗ್ಬಿಟ್ಟಿದೆ ಹೊರಗಡೆ.
ಹಾ, ಕಾರ್ಡ್ ಇಲ್ಲ ಎಲ್ಲಿ?
ಹ್ಮ್ ಹ್ಮ್.
ಸಿದ್ದರಾಮಯ್ಯ ನೇತೃತ್ವದ ಈ ಟೋಪಿ ಸರ್ಕಾರ ಇಷ್ಟು ದಿನ ಕರ್ನಾಟಕದ ಕನ್ನಡಿಗರಿಗೆ ಟೋಪಿ ಹಾಕಿ ಇವತ್ತು ಕರ್ನಾಟಕದಲ್ಲಿ ಮಿನಿ ಬಾಂಗ್ಲಾದೇಶಗಳನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ. ಈ ಸರ್ಕಾರ ಬಂದ ಮೇಲೆ ಕರ್ನಾಟಕ ಮಿನಿ ಬಾಂಗ್ಲಾದೇಶಗಳ ಹಬ್ ಆಗ್ತಾ ಇದೆ. ನಾವು ಸರ್ವೆ ಮಾಡಿದಿರಿ. ನಾನು ಇಲ್ಲಿ ಬರಕ್ ಮುಂಚೆ ನಮ್ಮ ನಾಯಕರುಗಳೆಲ್ಲ ಇಲ್ಲೆಲ್ಲ ಇದ್ದಾರೆ, ತಮೇಶ್ ಗೌಡ ಎಲ್ಲ ಸರ್ವೆ ಮಾಡಿದ್ರಿ ಕಳೆದ ಆರೇಳು ದಿನದಿಂದ. ಎಲ್ಲರೂ ಕೂಡ ಇವಾಗ ನಾನು ಮಾತಾಡಿಸ್ದೆ, ಮಾಧ್ಯಮದಿಂದನೂ ಮಾತಾಡಿಸ್ದೆ, ಕೆಲವರೆಲ್ಲ ಆಂಧ್ರ, ಅದೇ ಊರು
ಪೆನುಗೊಂಡ.
ಪೆನಗೊಂಡ ಪೆನಗೊಂಡ ಅವಳು ಹೇಳ್ತಾಳೆ ಇಪ್ಪತ್ತೈದು ವರ್ಷದಿಂದ ಇಲ್ಲೇ ಇದ್ದೆ ಅಂತ. ನೀನು ವಯಸ್ಸ ಎಷ್ಟಮ್ಮ ಅಂದ್ರೆ ಇಪ್ಪತ್ತೆಂಟು ವರ್ಷ ಅಂತಾಳೆ. ಎರಡು ವರ್ಷಕ್ಕೆ ಹೆಂಗ್ ನಡ್ಕೊಂಬಂದ್ಬಿಟ್ಲಿ ಇಲ್ಲಿಗೆ? ಸಾಧ್ಯನಾ? ಇನ್ ಕೆಲವರು ಕೇರಳ ಅಂತ ಹೇಳ್ತಾರೆ. ಅವರನ್ನು ಕೂಡ ಇಲ್ಲಿ ಏನ್ ಕೆಲಸ ಮಾಡ್ತಾ ಇದೀಯಾ ಅಂದ್ರೆ ಟ್ರ್ಯಾಕ್ಟರ್ ಓಡಿಸ್ತಾ ಇದ್ದೀನಿ ಅಂತಾರೆ. ಏನಪ್ಪಾ ಇದು, ಏನನ ಒಳ ಉಳೋ ಜಾಗ ಆಯ್ತಾ ಇಲ್ಲೆಲ್ಲನ? ಹೊಲ ಉಳೋ ಜಾಗ ಆಯ್ತಾ ಇಲ್ಲ ನನ್ನ ಅಂದ್ರೆ ಅಪ್ಪಟ ಸುಳ್ಳು. ನಾನು ಬರ್ತಾ ಇದ್ದೀನಿ. ನಾನು
ಬಿಜೆಪಿಯ ವಾದ ಏನು ಇಡೀ ವಿಚಾರದಲ್ಲಿ ಅಂತ ನಾವು ಚೆಕ್ ಮಾಡಿಕೊಂಡಾಗ, ಮೂವತ್ತೇಳು ಲಕ್ಷ ಬಡವರು ಮನೆ ಇಲ್ಲದೆ ಒದ್ದಾಡ್ತಾ ಇದ್ದಾರೆ, ಬೀದಿಲೆಲ್ಲ ಮಲಗ್ತಾ ಇದ್ದಾರೆ, ಅದೆಲ್ಲ ಬಿಟ್ಬಿಟ್ರು ಈ ಸರ್ಕಾರದವರು. ಮೂವತ್ತೇಳು ಲಕ್ಷ ಬಡವರನ್ನ ಬಿಟ್ಟು ಎಲ್ಲೆಲ್ಲಿಂದನೋ ವಲಸಿಗರು ಬಂದಿದ್ದಾರೆ, ಹೋದ ವರ್ಷ ಅದರ ಹಿಂದಿನ ವರ್ಷ ಮನೆ ಕಟ್ಕೊಂಡಿದ್ದಾರೆ. ಇಲ್ಲಿ ಮುಸ್ಲಿಮರು, ಇವರು ಬೇರೆ ಬಾಂಗ್ಲಾದೇಶದ ಕಡೆಯವರು, ಮತ ರಾಜಕಾರಣ, ಕಾಂಗ್ರೆಸ್ ಹೇಳೋದು ಬಿಜೆಪಿಯವ್ರ ಮೇಲೆ ಮತೀಯ ರಾಜಕಾರಣ ಮಾಡ್ತಿದ್ದಾರೆ ಅಂತ, ಬಿಜೆಪಿಯವರು ಕಾಂಗ್ರೆಸ್ ಮೇಲೆ ಆರೋಪ ಮಾಡೋದು ಮತ ರಾಜಕಾರಣ ಮತ ರಾಜಕಾರಣ ಮಾಡ್ತಾ ಇದ್ದಾರೆ ಇವರು, ವಲಸಿಗರಿಗೆ ಮಣೆ ಹಾಕ್ತಾ ಇದ್ದಾರೆ, ರೋಹಿಂಗ್ಯಾಗಳಿಗೆ ಮನೆ ಕೊಡುವಂತ ಸಂಚು ಕರ್ನಾಟಕದ ಕಡೆಯಿಂದ ಆಗಿದೆ. Kerala C M K C Venugopal ಟ್ವೀಟ್ಗೆ C M D C M ಮಣಿತಾರೆ ಅಂದ್ರೆ ಏನರ್ಥ ರೀ? ಕೇರಳದವ್ರು ಹೇಳದಂತೆ ನಮ್ಮ ರಾಜ್ಯದಲ್ಲಿ ಬೇರೆ ರಾಜ್ಯಗಳಿಂದ ಬಂದು ಹೋದ ವರ್ಷ ಅದರ ಹಿಂದಿನ ವರ್ಷ ಮನೆ ಕಟ್ಕೊಂಡಿರುವವರಿಗೆ ಮನೆಗಳನ್ನು ಕೊಡಬೇಕು, ಅದು ಇಷ್ಟು ಕ್ವಿಕ್ಕಾಗಿ ಇಷ್ಟು ಶರವೇಗದಲ್ಲಿ ಯಾಕೆ?
ನೆರೆ ಸಂತ್ರಸ್ತರ ಬಗ್ಗೆ ಇಲ್ಲದಂಥ ಕಾಳಜಿ. ಅಲ್ಲೆಲ್ಲ ಪ್ರವಾಹಗಳು ಬಂತು, ಜನ ಹೊಲ ಕಳ್ಕೊಂಡ್ರು, ಮನೆ ಕಳ್ಕೊಂಡ್ರು, ಬೀದಿಗೆ ಬಿದ್ದರು, ಬದುಕು ಬೀದಿಗೆ ಬಿತ್ತು. ಅವ್ರ ಬಗ್ಗೆ ಒಂದಷ್ಟು ಮನೆ ರಿಪೇರಿಗೂ ಪರಿಹಾರ ಕೊಟ್ಟಿಲ್ಲ ಅನೇಕ ಕಡೆಗಳಲ್ಲಿ. ಅವರ ಬಗ್ಗೆ ಇಲ್ಲದಂಥ ಕಾಳಜಿ ಈ ಲೇಔಟ್ ಅವರಿಗೆ, ಫಕೀರ್ ಲೇಔಟ್ ಅವ್ರಿಗೆ ಯಾಕೆ? ಗೂಗಲ್ ಮ್ಯಾಪ್ ಪ್ರಕಾರ ರಾತ್ರೋರಾತ್ರಿ ನಡೆದಂಥ ಭೂಮಿ ಒತ್ತುವರಿ ಇದು. ಬಿಜೆಪಿ ಬ್ರಹ್ಮಾಸ್ತ್ರ ಏನು ಅಂತ ಹೇಳಿದ್ರೆ, ರಾಜ್ಯದ ನಿರಾಶ್ರಿತರನ್ನ ಮುಂದಿಟ್ಟುಕೊಂಡು ಈಗ ಇವ್ರಿಗೇನೋ ಕೊಟ್ಟುಬಿಟ್ಟಿದ್ದಾರಲ್ಲ, ಇನ್ನೆಷ್ಟು ಜನಗಳಿಗೆ ಮನೆ ಇಲ್ವೋ, ಮೂವತ್ತೆರಡು ಲಕ್ಷ ಬಡವರು, ಮನೆ ಇಲ್ದವರು ಅಥವಾ ಬಡವರಿದ್ದಾರಲ್ಲ, ಅವ್ರ ಪರವಾಗಿ ನಾವು ಹೋರಾಟ ಮಾಡ್ತೀವಿ ನೋಡಿ. ಕೋಗಿಲು ಲೇಔಟ್ಗೆ ಭೇಟಿ ಕೊಟ್ಟು ಮಾಹಿತಿ ಸಂಗ್ರಹ ಮಾಡಿದ ಬಿಜೆಪಿ ಮೂಲ ನಿವಾಸಿಗಳ ಬಗ್ಗೆ ಮಾಹಿತಿ ಸಂಗ್ರಹ ಮಾಡಲಿದ್ದಾರೆ. ಗವರ್ನರ್ ಭೇಟಿಯಾಗಿ ಇದಕ್ಕೆ ತಡೆ ಕೊಡಬೇಕು, ಈ ಮನೆ ಹಂಚಿಕೆ ವಿಚಾರಕ್ಕೆ ತಡೆ ಕೊಡಬೇಕು ಅಂತ ಒತ್ತಡ ಹಾಕಬೇಕು ಅಂತ ಕೂಡ ಬಿಜೆಪಿಯ ತಂತ್ರ ಒಂದು ಕಡೆ ಇದೆ.
ಮುಂದೆ ಹೊಡೋಗ್ಬಿಡ್ತೇವೆ ಶುದ್ಧ ಇದೆ ನೀನು.
ಸರ್ ಸ್ವಲ್ಪ ಸೈಡ್ ಪೊಲೀಸ್ ಸರ್.
ಎಲ್ಲಿ?
ಇಲ್ಲ ಇಲ್ಲ ಎಲ್ಲ ಒಂದ್ ಸೈಡ್ ಬನ್ನಿ, ಒಂದ್ ಸೈಡ್ ಬರ ಬಾಯ್ ಅನಿಲ ಬಾಯ್.
ಅಲ್ಲಿ ಹೆಂಗಸ್ರು ಇದಾರಲ್ಲ ಒಂದು.
ಸರ್ ಸ್ವಲ್ಪ ಹಿಂದೆ.
ಸರ್, ಒಂದ್ ನಿಮಿಷ ಸರ್.
ಚಲೋ ಸರ್, ಸ್ವಲ್ಪ ಹಿಂದೆ.
ಇದು ಬಂಡೆ.
ಚಲೋ ಸರ್, ಸ್ವಲ್ಪ ಹಿಂದೆ.